Pratap ಅವರ ತಂದೆ ಮತ್ತು ತಾಯಿ ಇಂದು ವೇದಿಕೆ ಹಂಚಿಕೊಂಡಿದ್ದಾರೆ. ಸುದೀಪ್ ಸರ್ ಅವರ ಒಂದು ಗ್ರ್ಯಾಂಡ್ welcome ಸಿಕ್ಕಿದೆ. ಸುದೀಪ್ ಸರ್ ಎಂಟ್ರಿಯಿಂದಾಗಿ ಬಹಳಷ್ಟು ಜನರಿಗೂ ಕೂಡ ತುಂಬಾನೇ ಖುಷಿ ಆಯಿತು. ಪ್ರತಾಪ್ ಅವರ ಒಂದು ಆಟ ಚೆನ್ನಾಗಿದೆ ಎಂಬ ಮೆಚ್ಚುಗೆ ಮಾತನ್ನು ಕೂಡ ವ್ಯಕ್ತಪಡಿಸ್ತಾರೆ. ಸರ್, ನಿಮ್ಮಿಂದನೇ ನಾನು ಇವತ್ತು ಇಲ್ಲಿಯ ತನಕ ಬಂದಿದ್ದೇನೆ, ಒಂದು ವೇದಿಕೆ ಮೇಲೆ ನಿಂತ್ಕೊಂಡಿದ್ದೇನೆ. ನೀವು ಮೊದಲ ದಿನ ಮೋಟಿವೇಟ್ ಮಾಡಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಮೊದಲ ವಾರ ತುಂಬಾನೇ ಡಲ್ ಆಗಿದೆ. ನಂತರದಲ್ಲಿ ಒಂದು ಮೊದಲ ವಾರದ ಪಂಚಾಯಿತಿಯಲ್ಲಿ ನೀವು ನನ್ನನ್ನು ಸರಿಪಡಿಸ್ತೀರಾ, ಡ್ಯಾನ್ಸ್ ಎಲ್ಲವನ್ನೂ ಕೂಡ ಮಾಡಿಸ್ತೀರಾ. ಆಗಿಂದ ಕೂಡ ನಾನು ಕಂಪ್ಲೀಟ್ ಆಗಿ ಚೀರ್ ಅಪ್ ಆಗೋದೇ ನನ್ನ ಒಂದು ಕಂಪ್ಲೀಟ್ ಲೈಫ್ ಬದಲಾಗೋಯ್ತು, ನೀವೇ ಕಾರಣ. ಈಗೆಂದು ಕೂಡ Drone Prathap ಕೈ ಮುಗಿದು ಕಿಚ್ಚ ಸುದೀಪ್ ಅವರಿಗೆ ಧನ್ಯವಾದ ತಿಳಿಸ್ತಾರೆ. ಈ ಕಡೆಯಿಂದ ಪ್ರತಾಪ್ ಅವರ ತಂದೆ ಮರಿಮಾದೆ ಅವರು ಕೂಡ ಅಷ್ಟೇ, ನನ್ನ ಮಗನನ್ನ ನನಗೆ ವಾಪಸ್ ಕೊಟ್ಬಿಟ್ರಿ ಸರ್, ತುಂಬಾನೇ ಧನ್ಯವಾದ. ನಾನು ನನ್ನ ಮಗ 3 ವರ್ಷದಿಂದ ಬೇರೆ ಬೇರೆ ಆಗ್ಬಿಟ್ಟಿದ್ವಿ. ನಮ್ಮ ಮಗ ನಮ್ಮ ಮನೆಗೇನೆ ಬಂದಿರಲಿಲ್ಲ, ಅದನ್ನು ಕೂಡ ನೀವು ನೆರವೇರಿಸ್ತಾ ಇದ್ದೀರಾ. ಇದಾದ ಬಳಿಕ ಮಗ ನಮ್ಮ ಮನೆಗೆ ಬರ್ತಾನೆ. ನಿಮಗೆ ತುಂಬಾನೇ ಧನ್ಯವಾದ, ಒಂದು ತಂಡಕ್ಕೆ ತುಂಬಾನೇ ಧನ್ಯವಾದ. ನಮ್ಮ ಮತ್ತು ಫ್ಯಾಮಿಲಿ ಎಲ್ಲವನ್ನೂ ಕೂಡ ಒಂದು ಮಾಡಿದ್ದೀರಾ. ಹೀಗೆಂದು ಸುದೀಪ್ ಸರ್ಗೆ ಧನ್ಯವಾದ ತಿಳಿಸ್ತಾರೆ ಮರಿಮಾದಯ್ಯ. ನಿಮ್ಮ ಮಗ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ವ್ಯಕ್ತಿತ್ವ ಇದೆ, ಒಳ್ಳೆ ಹುಡುಗ ಕೂಡ ಹೌದು. ಜೊತೆಗೆ ಚೆನ್ನಾಗಿ ಕೂಡ ನಿಮ್ಮನ್ನ ನೋಡ್ಕೋತಾರೆ. ಮುಗ್ಧ ಹುಡುಗ, ಆತನ ಚೆನ್ನಾಗಿ ಕೂಡ ನೀವು ಟ್ರೀಟ್ ಮಾಡ್ಕೊಳ್ಳಿ, ಮನೆಗೆ ಕರ್ಕೊಳ್ಳಿ, ಯಾವಾಗಲೂ ಕೂಡ ಜೊತೆಯಾಗಿ ಒಟ್ಟಿಗೆ ಇರಿ. ನಮ್ಮ ತಂಡದ ಕಡೆಯಿಂದ ನಿಮಗೆ ಒಂದು ಬೆಸ್ಟ್ ವಿಶಸ್. ಹೀಗೆಂದು ಕೂಡ ಸುದೀಪ್ ಸರ್ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ಚೆನ್ನಾಗಿಯೂ ಕೂಡ ಖುಷಿ ಪಟ್ಟಿದ್ದಾರೆ. ಚೆನ್ನಾಗಿರುತ್ತೆ ಇವತ್ತು ಕಾರ್ಯಕ್ರಮ, ಮಿಸ್ ಮಾಡದೆ ನೋಡಿ.